ಸರ್ಕಾರದವ್ರು ಮಾಡೋಣ ಸರ್, ಅಯೋಗ್ಯ ನನ್ನ ಮಕ್ಳವ್ರು. ನಾನೇನ್ ಯಾರು ನಾನು ರಾಜಕೀಯ ಇಲ್ಲ ಸರ್, ನನ್ನ ಮನಸ್ಸಲ್ಲಿರೋದು ಒಬ್ಬ ರೈತ ರೈತಾಗಿ ಹೇಳ್ತಾ ಇದ್ದೀನಿ ನಾನು.
ಹಾಗಾಗಿ ಇಲಾಖೆಯವರು ನಮಗೆ urea ಕೊಡ್ತಾ ಇಲ್ಲ. ದಿನಕ್ಕೆ ಒಂದು ಐನೂರು ಜನ ಬಂದು urea ಬೇಕು urea ಬೇಕು ಅಂತ ಕೇಳ್ತಾರೆ.
ಒಂದ್ಬಿಟ್ಟು ಮಿಕ್ಕಿದ್ದು ಏನು ಮಡಗಿದ್ದೀರಾ? ನಮಗೆ ಮೇವು ಬೇಕಿಲ್ಲ, ಎಲ್ಲ ನಾವು ಸಾವಯವ ಕೃಷಿ ಮಾಡ್ತಾ ಇದ್ದೀವಿ.
ನೀವು ಹೇಳಿ, ನಾನೆಲ್ಲ ಒಟ್ಟಿಗೆ ಉತ್ತರ ಹೇಳ್ತೀನಿ.
ಒಂದೊಂದೇ ಕೇಳ್ತಾರೆ ಅಣ್ಣ, ನಾವು ಹೇಳ್ತಾ ಇರ್ತೀವಿ.
ಇಲ್ಲ ಇಲ್ಲಪ್ಪ,
ಈಗ ನೀವು ಸಂಘ ಜಾಗ ಇದೆ, ದುಡ್ಡಿದೆ ಅಂತ ಹೇಳ್ತೀರಾ, ಒಂದು ಬಿಲ್ಡಿಂಗ್ ಕಟ್ಟಿ ರೈತರಿಗೆ ಬೇಕಾಗಿದ್ದು ಏನಾನ ಮಡಗಿ ಸಂಘದಲ್ಲಿ ವ್ಯವಹಾರ ಮಾಡಕ್ಕೆ ನಮಗೂ ಆಸೆ. ಮೇವು ಅಂದ್ಬಿಟ್ಟು ಇನ್ನೇನು ಮಡಗಿದ್ದೀರಾ? ಇಲ್ಲಿ ಕುಲ್ಮೆ ಶಾಖೆ ಮುಚ್ಚಿದ್ರಿ, ಟ್ಯಾಕ್ಟರ್ ರಿಪೇರಿ ಇತ್ತು ಅದನ್ನು ಮುಚ್ಚಿದ್ರಿ. ಅವೆಲ್ಲ ಇದ್ರೆ ನಾವು ಏನಾರು ಬೇಕಾದ್ರೆ ಮನೆಗೆ ಬೇಕಾದ್ರೆ ತಗೊಂಡೋಗ್ತೀವಿ. ನೀವು ಮೇವು ಒಂದು ಮಡಿಕೊಂಡು ನಮ್ಮ ತಾವು ವ್ಯವಹಾರ ಮಾಡಲಿಲ್ಲ ಅಂತ ನೀವು ವೋಟರ್ ಲಿಸ್ಟ್ ಕ್ಯಾನ್ಸಲ್ ಮಾಡಿದ್ರೆ ಆ ಇದು ಸರಿನಾ?
ಉತ್ತರ ಹೇಳ್ತೀನಪ್ಪ,
ಒಂದೊಂದಾಗಿ ಒಂದೊಂದಾಗಿ ಹೇಳಿದ್ರೆ ನಾವು ಹೇಳ್ಬೋದು, ಎಲ್ಲ ಒಂದೇ ಸರಿ ಹೆಂಗೆ ಹೇಳಕ್ಕಾಯ್ತದೆ?
ಉತ್ತರ ಹೇಳ್ತೀನಿ ನಾನು.
ಉತ್ತರ ಕೊಡ್ತಾರೆ. ನೀವೇನ್ ಕೇಳಬೇಕು ಅನ್ಸುತ್ತೆ ಅದನ್ನ ಕೇಳಿ ಹೇಳ್ಕೊಂಡು ಹೋಗ್ತಾರೆ. ಅದ್ರ ಎಂಟ್ರಿ ಇರ್ತದೆ ಇಲ್ಲಿ. ಇಲ್ಲಿ ಎಂಟ್ರಿ ಮಾಡಿ ಇಂತ ಇಂತ ಕೇಳಿದಿರಲ್ವಾ ಅಂತ ಎಂಟ್ರಿ ಇರ್ತದೆ, ಅದನ್ನ ನಿಮ್ಗೆ ಉತ್ತರ ಕೊಟ್ಕೊಂಡು ಹೋಗ್ತಾರೆ, ಅದ್ರ ಬಗ್ಗೆ ಚಿಂತೆ ಇಲ್ಲ.
ಈಗ ಬೇರೆ ನಾವು ಹೇಳಿದ್ವಲ್ಲ, ಬೇರೆ ಏನೋ ಮನೆಗೆ ಸಂಬಂಧಪಟ್ಟಿದ್ದು ಏನಾದ್ರು ಮಡಿಕೆ ನಾವು ವ್ಯವಹಾರ ಮಾಡ್ತೀವಿ, ನಮಗೂ ಖುಷಿ ಸಂಘ ಬೆಳಿಬೇಕು ಅಂತ. ಬರೀ ಮೇವಿಂದ ಒಂದು ಇಡ ಅಂದ್ಬಿಟ್ಟು ನೀವು ಕ್ಯಾನ್ಸಲ್ ಮಾಡಿದ್ರೆ ಇದು ನಮಗೆ ಇದು ನಿಮ್ಮ ನಿಮಗೂ ಶೋಭೆ ತರೋದಲ್ಲ ಅದು ಸ್ವಾಮಿ.
ವಿಚಾರ ಹೇಳಿದ್ಯಾ?
ಹೇಳಿದ್ವಿ. ಸರಿ, ಬೇರೆ ಮಾತಾಡಿ ಆಮೇಲೆ ಬೇಕಾದ್ರೆ ಹೇಳೋದು, ಇನ್ನು ಇನ್ನೂ ಟೈಮ್ ಇರ್ತದೆ. ಸರಿ ಸರಿ, ಯಾರು ಮಾತಾಡ್ತೀರಾ?
ಮಾತಾಡೋರಿದ್ರೆ ದಯಮಾಡಿ ಮಾತನಾಡಿ ಮಾತನಾಡಿ ಕೇಳೋದ್ರಲ್ಲಿ
ಮಾತಾಡೋರಿದ್ರೆ ಮಾತಾಡ್ರಪ್ಪ.
ಟೈಮಿಗೆ ಸರಿಯಾಗಿ ಮೇವು ಸಿಗಲ್ಲ ಇಲ್ಲಿ.
ಸಭೆ ಇದು.
ಅಧ್ಯಕ್ಷರೇ, ನಿನ್ನೆ ಸಂತೆ ಮತ್ತು ಸೊಸೈಟಿಲಿ urea ಸಾಲದ ಜನರು ಗಲಾಟೆ ಜಾಸ್ತಿ ಆಗಿದೆ. ದಯಮಾಡಿ ಯೂರಿಯಾನ ಸಂತ ಮತ್ತು ಯೂರಿಯದ್ದು ದೊಡ್ಡ ಗಲಾಟೆ ಆಗಿ urea ಇವತ್ತೂ ಶಾರ್ಟೇಜೇನೆ. ನಿನ್ನೆ ಮನೆಯೆಲ್ಲ ಗಲಾಟೆ ಆಗಿದೆ. ದಯಮಾಡಿ ಆ ಸೊಸೈಟಿಗೆ urea ವ್ಯವಸ್ಥೆ ಮಾಡಿಕೊಡಿ. ಒಂದು ಹಿಂದೆಲ್ಲ ನೀವು ಗೂಬೆ ನೇರು ಅಲ್ಬೆ ಅವು ಇವು ಅಂತ ಹೇಳಿ ರೈತರಿಗೆ ಸವಲತ್ತು ಕೊಡ್ತಿದ್ರಿ. ಈಗ ಅವೆಲ್ಲ ಸ್ಟಾಪ್ ಆಗಿದೆ. ಈಗ ಇವೆಲ್ಲ ಈ ರೋಟ್ರು ಅವು ಇವು ಅಂತ ಬಂದಿದೆ. ಅದನ್ನಾರು ರೈತರಿಗೆ ನಿಮ್ಮ ಸಂಘ ಸಂಘದಿಂದ ಒಂದು ಸಹಾಯ ಮಾಡಿ, ಸಹಾಯಧನದಲ್ಲಿ ಕೊಡ್ಸೋಕ್ಕೆ ವ್ಯವಸ್ಥೆ ಮಾಡಿ. ಈ ಮೇವೊಂದು ಒಂದು ಕೊರತೆನ ಬಗೆಹರಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಏ ನಮ್ಗೇನಿಲ್ಲಪ್ಪ, ಅಮೃತಪುರ ಸೊಸೈಟಿಗೆ ಆದಷ್ಟು ಸ್ವಲ್ಪ ಎಲ್ಲ ನಾಟಿ ಮಾಡ್ತಾರೆ, ರಾಗಿ ನಾಟಿನ ಇದು ಕೊಡ್ರಿ, urea ಕೊಡ್ರಪ್ಪ. ಏನ್ ಜನ ಒಂದ ನೂರು ನೂರು ಮೂಟೆ ಬಂದ್ರೆ ಐನೂರು ಜನ ಇರ್ತಾರೆ. ಸ್ವಲ್ಪ ದಯವಿಟ್ಟು ಎಲ್ಲರಿಗೂ ಈಗ ನಾಟಿ ಮಾಡ್ತಾರೆ ಮಾಡ್ಕೊಳ್ಳಿ, ಮಂಗಳದಲ್ಲಿ urea ದಯವಿಟ್ಟು ಅದೊಂದು ಮಾಡ್ಕೊಳ್ಳಿ. ಇಲ್ಲ
ಒಂದ್ ನಿಮಿಷ
ಕೇಳ್ಬಿಟ್ಟು ಹೋಗೋದಲ್ಲ ಇಲ್ಲಿ.
ನಂಬರ್ ಒನ್ ಅಂತ ಉಚ್ಮಾಸ್ಕೋಟೆ ಕಾಲದಿಂದನೂ ನೇಗಿಲುಗಳ ಬಗ್ಗೆ ಒಂದು ಒಲವಿತ್ತು. ಇವತ್ತು ನಾವು ನಮ್ದು ಮಾಡ್ಲು ತಗೊಂಡೋಗಿ ಎಕ್ಸಿಬಿಷನಲ್ಲಿ ಇಟ್ಟು ನಮಗೆ ನಾನ್ನೂರು ಚಿಲ್ಲರೆ ದುಡ್ಡು ಬಿದ್ದಿತ್ತು. ಒಬ್ಬ ಸಾಬ್ರು ತಗೊಂಡೋಗಿ ಅಲ್ಲ ಅದೇ ನೇಗಿಲಿಟ್ಟ. ನಮ್ಮ ರೇಟ್ಗೂ ಅವ್ರ ರೇಟ್ಗೂ ನೂರೈವತ್ತು ಇನ್ನೂರು ರೂಪಾಯಿ ಡಿಫ್ರೆನ್ಸ್ ಆಯಿತು. ಕೊಬ್ಬರಿಕೆ ಹಳೆ ಕೊಬ್ಬರಿಕೆ ತಗಡಲ್ಲಿ ಅವ್ರು ತಗೊಂಬಂದ್ಬಿಟ್ಟ. ಹೊಲಕ್ಕೆ ತೊಗೊಂಡೋಗಿ ಉತ್ತರ ಅದು ಅಲ್ಲೇ ಪುಡಿ ಪುಡಿ ಆಗೋಗೋದು. ಲೋಯೆಸ್ಟ್ ಅದೇ ಅಂತ ಅವನಿಗೆ ಕೊಟ್ಟರು. ಅವ್ನು ಲಂಚ ಕೊಟ್ಟ ಮಾಡಿಸ್ಕೊಂಬಂದ. ನಮಗೆ ಲಂಚ ಕೊಡೋಕೆ ಅವಕಾಶ ಇಲ್ಲ. ನಮ್ಮ ರಾಮಣ್ಣವರು ಗೊಬ್ಬರ ಒಂದು ಐದಾರು ಲೋಡ್ ಕಳ್ಸ್ಕೊಡಿ ಅಂತ ಹೇಳಿದ್ರು. ಇಲ್ಲಿ ಸಾರ್ವಜನಿಕವಾಗಿ ಇದಾಗದೆ ಮನೆ ದಿವಸ ಮುನ್ನೂರು ಮೂಟೆ ಗೊಬ್ಬರ ಬಂದಿತ್ತು. ಇಲ್ಲಿ ಒಂದೂವರೆ ಸಾವಿರ ಜನ ನಿಂತಿದ್ರು. ಆ ಮುನ್ನೂರು ಮೂಟೆ ಕೊಟ್ಟು ಹೊಡೆದು ಹೋಗಪ್ಪ ಅಂತ ಹೇಳಿದ್ರು. ನಮ್ಮ ಶಾಸಕರು ಎಲ್ಲ ಟಿ ವಿನಲ್ಲಿ ಎಲ್ಲ ವಾಟ್ಸಪ್ಪಲ್ಲಿ ಹಾಕೊಂಡವ್ರೆ, ನಾನ್ನೂರು ಟನ್ ಗೊಬ್ಬರ ತಂದು ಕೊಟ್ಟಿದ್ದೀನಿ, ಅಲ್ಲಷ್ಟು ಆ ಸೊಸೈಟಿಗೆ ಇಷ್ಟು ಕೊಟ್ಟಿದ್ದೀನಿ, ಈ ಸೊಸೈಟಿಗೆ ಇಷ್ಟು ಕೊಟ್ಟಿದ್ದೀನಿ, ಅಲ್ಲಿ ಕೊಟ್ಟಿದ್ದೀನಿ, ಇಲ್ಲಿ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಗೊಬ್ಬರನ ರಾಮಣ್ಣವರೇ, ನಿಮ್ಮ ಅಮೃತೂರಿಗೆ ಗೊಬ್ಬರ ಕಳಿಸ್ಬೇಕಾಗಿರೋದು ನಾನಲ್ಲ, ನಿಮ್ಮ ಅಮೃತೂರಿನವರು ಇಂಡೆಂಟ್ ಕೊಡಬೇಕು. ಇಂಡೆಂಟ್ ಕೊಟ್ಟರೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವರು ಜಾಯಿಂಟ್ ಡೈರೆಕ್ಟರ್ ಕಳಿಸ್ತಾರೆ. ಜಾಯಿಂಟ್ ಡೈರೆಕ್ಟರ್ ಅಲಾಟ್ಮೆಂಟ್ ಮಾಡಿದ್ರೆ ಮಾತ್ರ ನಿಮಗೆ ಗೊಬ್ಬರ ಕೊಡ್ತಾರೆ. ಗೊಬ್ಬರನ ತರ್ಸ್ಕೊಡೋದಕ್ಕೆ ನಮ್ಗೆ ಅಧಿಕಾರ ಇಲ್ಲ. ನಮಗೆ ಕೊಡ್ತಕ್ಕಂಥವ್ರು ನಾವು ಇಲ್ಲಿ ಕುಣಿದು ಅಸಿಸ್ಟೆಂಟ್ ಡೈರೆಕ್ಟರ್ ಕಳಿಸ್ತೀವಿ, ಅವ್ರು ಜಾಯಿಂಟ್ ಡೈರೆಕ್ಟರ್ ಕಳಿಸ್ತಾರೆ. ನಾವು ನೂರು ಟನ್ ಬೇಡಿಕೆ ಇದೆ ಅಂತ ಕಳ್ ಕಳಿಸಿದ್ರೆ ಒಂದು ಹತ್ತು ಟನ್ ಹತ್ತು ಟನ್ ಈ ಹಿಂದೆ ಕೊಟ್ಟಿದ್ರು, ಈಗ ಒಂದು ವಾರದ ಹಿಂದೆ. ಈಗ ಮೊನ್ನೆ ನಾವು ಒಂದು ನೂರು ಟನ್ ಬೇಕು ಅಂತ ಮತ್ತೆ ಒಂದು ಲೆಟ್ರ್ ಕೊಟ್ಟಿದ್ದೀವಿ, ನಮಗೆ ಮುನ್ನೂರು ಮೂಟೆ ಕೊಟ್ಟವ್ರೆ. ಐನೂರು ಮೂಟೆ ಗೊಬ್ಬರ ತರಬೇಕಾದ್ರೆ ಅದಕ್ಕೆ ಲಿಂಕ್ ಮಾಡಿದ್ದಾರೆ. ಆ ಲಿಂಕ್ನಲ್ಲಿ ಇನ್ನೂರೈವತ್ತು ರೂಪಾಯಿದು ಒಂದನ್ನ ಕೆಮಿಕಲ್ ಯಾವುದೋ ಕೊಟ್ಟವ್ರೆ. ಆ ಕೆಮಿಕಲ್ ಯಾರೂ ತಗೊಳ್ಳಿಲ್ಲ. ಆ ಐನೂರು ಮೂಟೆ ಗೊಬ್ಬರನ ಜಗಳ ಆಡ್ಕೊಂಡು ಯಾರೋ ಹೊತ್ಕೊಂಡವ್ರು ಹತ್ತು ಇಪ್ಪತ್ತು ಮೂಟೆ ಕಮ್ಮಿ ಬಂತು, ಈಗ ಸೆಕ್ರೆಟರಿ ಕೈಯಿಂದ ಕಟ್ಟಬೇಕು. ಗೊಬ್ಬರನ ಹೇರಳವಾಗಿ ಕೊಟ್ರೆ ನಾವು ಮಾಡ್ತೀವಿ. ಬರೀ ವಾಟ್ಸಪ್ಪಲ್ಲೇ ಹಾಕೊಂಡ್ಬಿಟ್ಟು ನಾನು ನಾನ್ನೂರು ಮೂಟೆ ಕೊಡ್ತೀನಿ, ಐನೂರು ಮೂಟೆ ಕೊಡ್ತೀನಿ, ಎಂಟುನೂರು ಮೂಟೆ ಕೊಡ್ತೀನಿ, ಎಂಟು ಸಾವಿರ ಟನ್ ಕೊಡ್ಸಿದ್ದೀನಿ ಅಂತ ಹೇಳಿದ್ರೆ ಇಲ್ಲಿ ಪುರುಷಾರ್ಥ ಸಾಧನೆ ಆಗೋದಿಲ್ಲ. ಇವತ್ತು ಹತ್ತು ಲೋಡ್ ಗೊಬ್ಬರನ ಇವತ್ತು ಅಲಾಟ್ಮೆಂಟ್ ಮಾಡಿದ್ರೆ ನನ್ನಲ್ಲಿ ಹಣ ಇದೆ, ತಗೊಂಬತ್ತೀನಿ, ಜನಕ್ಕೆ ಹಂಚ್ತೀನಿ. ಜನ ದಿನ ನೂರು, ನೂರೈವತ್ತು, ಇನ್ನೂರು, ಮುನ್ನೂರು, ನಾನ್ನೂರು ಜನ ಬಂದು urea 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 ಅಂತ ಕೇಳ್ತಾರೆ. ಅವ್ರು ಅಸಿಸ್ಟೆಂಟ್ ಡೈರೆಕ್ಟರ್ ಹೇಳ್ತಾರೆ, ನಾವು ಅಲ್ಕಾಕಕ್ಕೆ ಅಂತ ಕೊಡ್ತೀವಿ, ಸೀಮೆ ಇದಕ್ಕೆ ಹಾಕ್ತಾರೆ, ಉಗ್ಡೇನಕ್ಕೆ ಹಾಕ್ತಾರೆ, ಬೇರೆದಕ್ಕೆ ಹಾಕ್ತಾರೆ, ಬೇರೆದಕ್ಕೆ ಹಾಕ್ತಾರೆ. ಸರ್ಕಾರದ ಆದೇಶ ಯೂರಿಯಾನೇ ಬಳಸಬಾರ್ದು ಅಂತ ಇದೆ, ಅದರಿಂದ ಲಿಮಿಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದೀವಿ. ನಾನು ಇಲ್ಲಿದ್ದ ರಂಗನಾಥ್ ಅಂದ್ಬಿಟ್ಟು ಇಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಅವರೇ ನೂರು ಬಾರಿ ಫೋನ್ ಮಾಡಿ ಮಾತಾಡಿದ್ದೀನಿ. ಈಗ ಬಂದಿರ್ತಕ್ಕಂಥ ಗೊತ್ತೂ ರಾಜೇಂದ್ರ ಎಮ್ ಎಲ್ ಸಿ ಅವರ ಕೋಟಾದಲ್ಲಿ ನಾನು ಎರಡು ಮೂರು ಲೋಡ್ ಗೊಬ್ಬರನ ಇಲ್ಲಿ ತರಿಸಿದ್ದೀನಿ, ಕೆಲವು ಸೊಸೈಟಿ ಕೊಡ್ಸಿದ್ದೀನಿ. ಇವತ್ತು ನೂರು ಐನೂರು ಟನ್ urea ನಮ್ಗೆ ಅಲಾಟ್ಮೆಂಟ್ ಮಾಡಿದ್ರೆ ಐನೂರು ಟನ್ನಿಗೆ ದುಡ್ಡು ಕೊಡೋದಕ್ಕೆ ನಮಗೆ ಶಕ್ತಿ ಇದೆ, ದುಡ್ಡು ಕೊಡ್ತೀವಿ, ತಗೊಂಬರ್ತೀವಿ, ಜನಕ್ಕೆ ಹಂಚ್ತೀವಿ. ಅದನ್ನ ಯಾವುದೂ ಮಾಡ್ತಾ ಇಲ್ಲ. ಈಗ ಅದಾದ್ಮೇಲೆ ಟರ್ನ್ ಓವರ್ ಮಾಡಿರುವಂಥದ್ದು ರಮೇಶ ನಾನಲ್ಲ, ಸರ್ಕಾರ ಆದೇಶ ಮಾಡಿರೋದು.
ಸರ್ಕಾರಕ್ಕೆ ನೀವು ಕಟ್ಸ್ಬೇಕು ಸರ್ ಅದನ್ನ.
ನಾನ್ ನಾನು ನಾನು ಹೇಳ್ತೀನಿ ಕೇಳು, ನೀವು ಬುದ್ಧಿವಂತ ಆದ್ರೆ ಅರ್ಥ ಮಾಡ್ಕೊ.
ಕೇಳಿಸ್ತಾ ರಮೇಶ್, ಪೂರ್ಣ ಪೂರ್ಣ
ಸರ್ಕಾರಕ್ಕೆ ನಾವು ಇದನ್ನ ನೂರಾರು ಬಾರಿ ಹೇಳಿದೀವಿ, ನಾವು ಲೆಟರ್ನು ಹಾಕಿದ್ದೀವಿ.
ಲೆಟರ್ ಹಾಕಿರ್.
ನನ್ನಂತ ನೂರಾರು ಜನಕ್ಕೆ
ಈಗ ನನಗೆ ಸಂಘ ಸಂಘದ ಬಗ್ಗೆ ಟರ್ನ್ ಓವರ್ ನನ್ಗೆ ಇಷ್ಟ ಇದೆ. ಮೇ ಮೇವು ಬೇಡ ನಮಗೆ, ಬೇರೆ ಐಟಮ್ ಮಡಗಿ ನಾವು ಮಾಡ್ತೀವಿ ಟರ್ನ್ ಓವರ್.
ಏನ್ ಮಾಡ್ಗಾನ
ಏನಾದ್ರು ಮಡಗಿ, ಮನೆಗೆ ಬೇಕಾದ್ರೆ ಒಂದು ಒಬ್ಬ ಮನುಷ್ಯನ್ಗೆ ಏನ್ ಬೇಕೋ ಮನೆಗೆ ಅವ್ನು ಮಡಗಿ, ನೀವು ವ್ಯಾಪಾರ ಮಾಡಿ
ಅದನ್ನು ಅದನ್ನು ಮಡಗಿ ಕ್ಲೋಸ್ ಮಾಡಿದ್ದೀವಿ.
ಕ್ಲೋಸ್ ಮಾಡಿ. ತೀರ್ಗ ಈಗ ನೀವು ಸಂಘ ಈಗ ಈಗ ರೆಸಲ್ಯೂಷನ್ ಅವಾಗಿರ್ಲಿಲ್ಲ, ಈಗ ಮಾಡಿದ್ದೀರಾ.
ಈಗ ಬೂಸ ಬೂಸ ಮಾಡಿದ್ದು ಹೇಳದ್ ಕೇಳ್ರಿ, ಬೂಸ ಮಾಡಿದ್ದು ಕ್ಲೋಸ್ ಮಾಡ್ದು,
ಹಾ ಹ್ಮ್
ದಿನಸಿ ಅಂಗಡಿ ಮಾಡಿದ್ದು ಕ್ಲೋಸ್ ಮಾಡ್ದು.
ಯಾಕಂದ್ರೆ ನಾವು ನಾವು ಹೊಲ ಗದ್ದೆ ಮೊದ್ಲು ಮಾಡ್ತಿದ್ದೀವಿ, ಈಗ ಎಲ್ಲ ತೋಟ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಹೊಲ ಗದ್ದೆ ಇಲ್ಲ.
ಈಗ
ಮೇವು ತಗೊಂಡಾಗ ನೀವು ಅಲ್ಲಿ ಅಡುಗೆ ಮಾಡ್ಕೊಂಡು ತಿನ್ಕೊಳ್ಳೋದಾ?
ನೀನ್ ಏನ್ ಮಾಡ್ಕೊಂಡಿದ್ಯೋ ಗೊತ್ತಿಲ್ಲ. ಈಗ ನಾನ್ ಹೇಳ್ತಾ ಇದ್ದೀನಲ್ಲಪ್ಪ, ಕಲ್ ಬಿಲ್ಡಿಂಗ್ ನಲ್ಲಿ ಮೇನ್ ರೋಡ್ ನಲ್ಲಿ ನಾವು ದಿನಸಿ ಅಂಗಡಿ ಮಾಡ್ದೋ, ಗಾಡಿ ಎಲ್ಲ ಉಳ್ತೋಯ್ತು, ಯಾರು ಬಂದ್ ತಗೊಳ್ಳಿಲ್ಲ.
ಹ್ಮ್ ಅವಾಗ ಅವಾಗ ಇದಿರ್ಲಿಲ್ಲ ಈ ಕಾನೂನು. ಈಗ ವೋಟಿಂಗ್ ಪವರ್ ಇಲ್ಲ ಅಂದ್ರೆ ಬಂದೇ ಬಂದೇ ಬರ್ತಾರೆ, ಮಾಡೇ ಮಾಡ್ತಾರೆ.
ಆದ್ರೆ ನಾನು ಹೇಳ್ತೀನಿ ಕೇಳಪ್ಪ, ವೋಟಿಂಗ್ ಪವರ್ ಒಂದು ಕಾನೂನು ಮಾಡಕ್ಕೆ ಅಥವಾ ಇನ್ನೊಂದಕ್ಕೆ ಇನ್ನೊಂದು ಕಾನೂನು ಮಾಡಕ್ ಆಗೋದಿಲ್ಲ.
ಹಾ
ನಾವು ಬೂಸ ಅಂಗಡಿ ಮಾಡ್ದೋ, ಬೂಸ ಅಂಗಡಿ ಮಾಡ್ಬಿಟ್ಟು ಯಾರೋ ಬಂದು ನಮ್ಮಲ್ಲಿ ತಗೊಳ್ದಲೆ ಹೋದ್ಮೇಲೆ ಅಲ್ಲಿ ಅಂಗಡಿಲಿ ಹತ್ತು ರೂಪಾಯಿ ಕಮ್ಮಿ ಕೊಡ್ತಾರೆ ಅಂದ್ರೆ ಅಲ್ಲಿ ಹೋಯ್ತಾರೆ.
ಸಾರ್, ಈಗ ಒಂದು
ಅಥವಾ ನಾವು ಕೊಡೋ ಕ್ವಾಲಿಟಿ ಯಾವುದು, ಅವ್ರು ಕೊಡೋ ಕ್ವಾಲಿಟಿ ಯಾವುದು ಅಂತ ನೋಡ್ಲಿಲ್ಲ. ಅದನ್ನು ನಾವು ಕ್ಲೋಸ್ ಮಾಡ್ದೋ.
ಈಗ ಸರ್ಕಾರದವ್ರು ಮಾಡೋ ಸಲ ಅಯೋಗ್ಯ ನನ್ನ ಮಕ್ಳವ್ರು, ಸರ್ಕಾರದವರು ಅಯೋಗ್ಯ ನನ್ನ ಮಕ್ಳು, ಇದು ಮಾಡಿರೋರು ಕಾನೂನು ಮಾಡಿರೋರು ಅಯೋಗ್ಯ ನನ್ನ ಮಕ್ಳವ್ರು.
ಈಗ ಅದನ್ನ ಇಲ್ಲಿ ಇಲ್ಲಿ ಹೇಳ್ಬೇಡ, ನಾಳೆ ಬೆಳಿಗ್ಗೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಪ್ಪ.
ಅವ್ರ ಮನುಷ್ಯ ಅವನಿಗೆ ಇಲ್ಲಿ ಏನು ಅಂತ ಗೊತ್ತಾಗ್ಬೇಕು ಅವ್ರಿಗೆ. ಮಾಡೋದೆಲ್ಲ ಇರೋದು ಹೇಳ್ತಾ ಇದ್ದೀನಿ ನಾನೇನು ಯಾರು ನಾನು ರಾಜಕೀಯ ಇಲ್ಲ ಸರ್, ನನ್ನ ಮನ್ಸಲ್ಲಿರೋದು ಒಬ್ಬ ರೈತ ರೈತನಾಗಿ ಹೇಳ್ತಾ ಇದ್ದೀನಿ ನಾನು.
ನನ್ಗೆ ಹೇಳೋದ್ರಿಂದ ಪ್ರಯೋಜನ ಇಲ್ಲ. ಸರ್ಕಾರ ಈಗ ಸರ್ಕಾರ ಕಾನೂನು ಮಾಡೋದೇ ಕಾನೂನು ಪರಿಪಾಲನೆ ಮಾಡ್ತಾ ಇದ್ದೀವಿ.
ನಾವ್ ಹೇಳಿ ನಮಗೆ ಅವಶ್ಯಕತೆ ಇರುತ್ತೆ ಮಾಡಿದ್ವಿ, ನಾವು ವ್ಯವಹಾರ ಮಾಡ್ತೀವಿ, ಸಂಘ ಬೆಳೀಲಿ.
ಈಗ ಹೇಳೋದ್ ಕೇಳ, ಮೊನ್ನೆ ರಂಗನಗೌಡರು ಯಾರ ಕೈಲೋ ನನಗೂ ನೋಟಿಸ್ ಕೊಟ್ಟವ್ರೆ ಅಂತಂದ್ರಂತೆ.
ಹ್ಮ್ ಹಾ
ಅದಕ್ಕೆ ರಂಗನಗೌಡರಿಗೆ ನಾನು ಏನ್ ಮಾಡಿದೆ ಅಂತಂದ್ರೆ, ಹೈಕೋರ್ಟ್ನಿಂದ ಒಂದು ಆದೇಶ ಬಂದು ಸರ್ಕಾರ ಅದನ್ನ ಮೂವತ್ತು ಐದರಲ್ಲಿ ಒಂದು ಆದೇಶ ಹೊರಡ್ತಾರೆ. ಆ ಆದೇಶ ಕಾಪಿನ ರಂಗನಗೌಡರಿಗೆ ನಾನು ಕಳ್ಸ್ಕೊಟ್ಟೆ.
ಈಗ ಮೇವು ಬೇಕು ಅಂತ ಹೇಳ್ತಾರೆ, ನಮಗೆ ಬೇಕಾದಾಗ ಮೇವು ನಿಂತಾವ್ ಸಿಗಲ್ಲ.
ಅಯ್ಯೋ ರಾಮ, ಸಿಗಲ್ಲ ಅಂದ್ರೆ ಕೊಡ್ತೀರಿ.
ಈಗ ರಂಗಸಮ್ಮನ ತಮ್ದಿರೆ ನಾವ್ ಹೇಳ್ತಾ ಇದೀವಿ, ಮನುಷ್ಯನ್ಗೆ urea ಬೇಕು ಅಂತ ನಮಗೆ ಫೋನ್ ಹಾಕ್ತಾರೆ.
ಈಗ ನನ್ಗೆ ಅದು ಗೊತ್ತ ನನ್ಗೆ ಅದು ಗೊತ್ತಿಲ್ಲ. ಈಗ ನಾನು ಹೇಳ್ತೀನಿ ಕೇಳು, ನೀನು ಗೊಬ್ಬರ ನಾಳೆ ಕೊಡ್ಸು, ನಾನು
ಆ
ಏ ರಮೇಶ್, ಏ ರಮೇಶ್ ಕುತ್ಕೊಳ್ಳಪ್ಪ ದಯವಿಟ್ಟು.
ತಗೋಬರ್ತೀನಿ. ಗೊಬ್ಬರ ಕೊಡ್ಸಿ ತಗೊಂಬರ್ತೀವಿ. ಈಗ ಇಷ್ಟೊತ್ತು ಹೇಳಿಲ್ವೇ ನೀನು? ನಾನು ಗೊಬ್ಬರ ಕೊಡ್ಸಿ ತಗೊಂಬರ್ತೀವಿ.
ಹೂನಡ ಗೊಬ್ಬರ
ಹೋಗಿ ಅಗ್ರಿಕಲ್ಚರ್ ಆಫೀಸರ್ ಸ್ಟ್ರೈಕ್ ಮಾಡಿ.
ಅಗ್ರಿಕಲ್ಚರ್ ಅಲ್ಲ ಈಗ.
ಕುತ್ಕೋ ರಮೇಶ್, ಕುತ್ಕೊಳ್ಳಪ್ಪ ದಯವಿಟ್ಟು ಕುತ್ಕೋ.
ಈಗ ನಾನು ಹೇಳೋದು ನೂರ್ ಲೋಡ್ ಗೊಬ್ಬರ ಕೊಡ್ತೀಯ, ತಗೊಂಬರ್ತೀನಿ ನಾಳೆ ಬೆಳಿಗ್ಗೆ.
ಯಾರಣ ಅವೆಲ್ಲ ಯಾಕೆ ನಮ್ಗೆ?
ಈ ಇಲ್ಲಿ ಇಲ್ಲೆಲ್ಲ ಮಾತಾಡ್ತೀನಿ, ಅಗ್ರಿಕಲ್ಚರ್ ಆಫೀಸ್ ಹೋಗ್ರಿ, ಕ್ಯಾಕತ್ ಮಕ್ಕೋಗಿರಿ ಅಂದ್ರೆ ಯಾರು ಹೋಗಿಲ್ಲ. ಎಲ್ಲ ಸುಮ್ಮನೆ ಇಲ್ಲಿ ಇಲ್ಲಿ ಬರ್ತಾರೆ ಕೇಳ್ಕೊತಾರೆ, ಇನ್ನೊಂದ್ ಕಡೆಗೆ ಹೋಯ್ತಾರೆ, ಇಲ್ಲಿ ಬರ್ತಾರೆ ಕೇಳ್ಕೊತಾರೆ, ಇನ್ನೊಂದ್ ಕಡೆಗೆ ಹೋಯ್ತಾರೆ. ನಾನು ಹೇಳೋದು ಇವಾಗ ಇವಾಗ ಒಂದ್ ಐವತ್ತು ಜನ ಹೋಗಿ ಅಗ್ರಿಕಲ್ಚರ್ ಆಫೀಸ್ ಕೇಳಿ ನೀವು, ಇವ್ರು ಯಾಕೆ ಕೊಟ್ಟಿಲ್ಲ ಸ್ವಾಮಿ ಅಂತ ಕೇಳಿ. ಈಗ ಇಪ್ಪತ್ತು ಇಪ್ಪತ್ತು ನಮ್ಮ ಹತ್ರ ಅದೇ ಯಾರು ಹತ್ತು ಇಪ್ಪತ್ತಾರು ಯಾರು ತಗೋತಾ ಇಲ್ಲ. ಈಗ ಡಿ ಎ ಪಿ ಅದೇ ಯಾರು ತಗೋತಾ ಇಲ್ಲ. ನಾವು ಸಪ್ಲೈ ಇರುವಂತದ್ದು ಕೊಡ್ತಾ ಇದ್ದೀವಿ. ಈಗ urea ಇವತ್ತಿನ ಡಿಮ್ಯಾಂಡ್ ಇದೆ. ಹತ್ತು ನೋಡಿ ಇವತ್ತು ಅಲಾಟ್ಮೆಂಟ್ ಮಾಡಿಸಿ ಇವತ್ತೇ ತರಿಸ್ತೀನಿ. ಹೋಗಿ ಅಗ್ರಿಕಲ್ಚರ್ ಆಫೀಸ್ ಸ್ಟ್ರೈಕ್ ಮಾಡಿ. ಅದನ್ನ ಬಿಟ್ಬಿಟ್ಟು ಸುಮ್ಮನೆ urea ಕೊಡಿ urea ಕೊಡಿ ಅಂತಂದ್ರೆ ರಾಮಣ್ಣವ್ರು ಹೇಳಿದ್ರು, ಶಿವಣ್ಣವ್ರು urea ಕಳ್ಸ್ಕೊಡಿ ಅಂತ ರಾಮಣ್ಣವ್ರು ಹೇಳ್ತಾವ್ರೆ. urea ಕಳ್ಸೋದಕ್ಕೆ ನನಗೆ ಅಧಿಕಾರ ಇಲ್ಲ.
urea ಕೊಡ್ಬೇಕಾಗಿರೋದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು, ಅವ್ರು ಕೊಟ್ಟರೆ ನಾವು ಕೊಡ್ತೀವಿ. ಸರ್ಕಾರ ಕಾನೂನು ಮಾಡೋದೇ ಸರ್ಕಾರದ ಕಾನೂನು ಇಲ್ಲಿ ನಾವು ಅಳವಡಿಸ್ಕೊಂಡಿದ್ದೀವಿ. ಸರ್ಕಾರ ನಾಳೆ ಬೆಳಗ್ಗೆ ಬಿಟ್ಬಿಡಿ ಅಂತಂದ್ರೆ ಬಿಟ್ಬಿಡ್ತೀವಿ. ಈ ಈ ಒಂದು ಅಮೆಂಡ್ಮೆಂಟ್ ಆಗೋದೇ ನಾಲ್ಕೈದು ದಿವಸದಿಂದ. ಆ ಅಮೆಂಡ್ಮೆಂಟ್ ನಲ್ಲಿ ಎರಡು ಜನರ ಬಡಿ ಕಿತ್ತಾಕೋರೆ, ಟರ್ನ್ ಓವರ್ ಹಂಗೆ ಉಳಿಸೋರೆ. ಯಾರ ಸರ್ಕಾರ ಇರೋದು? ನಿಮ್ದೇ ಸರ್ಕಾರ ಇರೋದು.
ನಮ್ದೇನಿಲ್ಲ, ನಮ್ದೇನ್ ಸರ್ಕಾರ ಅಲ್ಲ.
ಕೇಳಲ್ಲಿ ನಾನು ಹೇಳ್ತೀನಿ ಕೇಳು, ನಿಂದೇ ಸರ್ಕಾರ ಅಂತ ಅಂದ್ರೆ ನನ್ ನಂದು ಆಯ್ತದೆ, ನಿಂದು ಆಯ್ತದೆ. ಅಂದ್ರೆ ನಿನ್ ಸರ್ಕಾರ ಅಂದ್ರೆ ನಂದು ನಿಂದು ಎಲ್ಲ ಸರ್ಕಾರ ಅದು. ಈ ಇವತ್ತದೊಂದು ಅಮೆಂಡ್ಮೆಂಟ್ ಆಗೋದು ಹೋದ ವಾರ ಹೋದ ವಾರ ಅಮೆಂಡ್ ಆಗಿರೋದು ಎರಡು ಜನರಲ್ ಬಡಿ ಕಿತ್ತಾಕೋರೆ, ಟರ್ನ್ ಓವರ್ ಹಂಗೆ ಉಳಿಸೋರೆ. ಅದರಿಂದ ನಾವು ಬೂಸ ಅಂಗಡಿ ಮಾಡ್ದ ಮುಚ್ಚಿದ್ದೀವಿ, ರೇಷನ್ ಅಂಗಡಿ ಮಾಡ್ದ ಮುಚ್ಚಿದ್ದೀವಿ. ಮೂವತ್ತು ಮೂಟೆ ಅಕ್ಕಿ ತರಿಸಿ ಮೂವತ್ತು ಮೂಟೆ ಒಳಗೆ ಯಾರೋ ನಾಮಕರಣ ಮಾಡೋರಿಗೆ, ಮದುವೆ ಮಾಡೋರಿಗೆ ಅಲ್ಲಿ ಹೋಗಿ ತಗೊಳ್ಳಿ ಅಂತ ಹೇಳಿ ಕಳಿಸಿ ಕಡೆ ಎಲ್ಲ ಉಳಿದೋಯ್ತು, ಕಡೆ ನಷ್ಟ ಮಾಡಿಬಿಟ್ಟು ಅದನ್ನು ಕ್ಲೋಸ್ ಮಾಡಿದ್ವಿ ನಾವು. ಅದರಿಂದ ಈಗ ನಿಮ್ಮ ಅನಿಸಿಕೆ ಅನಿಸಿಕೆ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಮುಂದಿನ ದಿವಸದಲ್ಲಿ ಯಾವ್ಯಾವುದನ್ನ ರೈತರಿಗೆ ಅನುಕೂಲ ಮಾಡೋಕ್ಕೆ ಸಾಧ್ಯತೆ ಇದೆ ಅದನ್ನ ನಾವು ಮಾಡ್ತೀವಿ. ಸಾಕಷ್ಟು urea ಬಗ್ಗೆ ಬೇಡಿಕೆ ಇದೆ. ಈ ಬೇಡಿಕೆಗೆ ತಕ್ಕನಾಗಿ ಇಲಾಖೆಯವರು ನಮಗೆ urea ಕೊಡ್ತಾ ಇಲ್ಲ. ದಿನಕ್ಕೆ ಒಂದು ಐನೂರು ಜನ ಬಂದು urea ಬೇಕು urea ಬೇಕು ಅಂತ ಕೇಳ್ತಾರೆ. ಸರ್ಕಾರ ಈಗಲಾದ್ರೂ ಕಣ್ ತೆರೆದು, ನಮ್ಮ ತಾಲೂಕಿನ ಶಾಸಕರು ಈಗಲಾದರೂ ಕಣ್ ತೆರೆದು ದಯಮಾಡಿ ಬೇಡಿಕೆ ಇರ್ತಕ್ಕಂಥ urea ನ ಸಪ್ಲೈ ಮಾಡಬೇಕು. ಕಡೆ ಪಕ್ಷ ಒಂದು ಐದು ಸಾವಿರ ಮೂಟೆ ನಮಗೆ ಬೇಕಾಗುತ್ತೆ. ದಯಮಾಡಿ ಈ ಈಗಲಾದರೂ ಕೊಡಿಸ್ಬೇಕು, ಜನಕ್ಕೆ ನಾವು ಉತ್ತರ ಹೇಳೋಕ್ಕಾಗೋದಿಲ್ಲ ಅಂಥೇಳಿ ಈ ಈ ಈ ವೇದಿಕೆಯಲ್ಲಿ ನಾನು ಪತ್ರಕರ್ತರನ್ನ ಕೇಳ್ಕೊತಾ ಇದ್ದೀನಿ.